ದೂರದಲ್ಲಿರೋ ಒಂದು ಪ್ರಾಂತ್ಯದಲ್ಲಿ
ಯಾರೋ? ಏ ದೇವ, ಬೇಡ ಕಣೋ, ಬಾರೋ ಹೋಗೋಣ. ಹೇಳೋ, ಯಾವನವನು?
ಬಿಡಿಸಲಾಗದ ಸ್ನೇಹ ಒಂದಿತ್ತು.
ನಿನಗೋಸ್ಕರ ಕಾಳನಾದ್ರೂ ಆಗ್ತೀನಿ, ತಿಮಿಂಗ್ಲನಾದ್ರೂ ಆಗ್ತೀನಿ, ನಿನ್ನೊಬ್ಬನ್ಗೋಸ್ಕರ.
ಖಾನ್ ಸಾರ್ ತುಂಬಾ ಜನರ ಕತೆ ಬದಲಾಯಿಸಿದೆ. ಆದರೆ ಖಾನ್ ಸಾರ್ ಕತೆ ಬದಲಾಗಿದ್ದು ಇಬ್ರು ಪ್ರಾಣ ಸ್ನೇಹಿತರು ಬದ್ಧ ವೈರಿಗಳಾದಾಗ.
ಚೆನ್ನಾಗಿ ಪ್ಲಾನ್ ಮಾಡಿದೀನಲ್ಲ. ಈಗ ಅವರಿಬ್ರು ನಡುವೆ ಯುದ್ಧ ನಡೆಯುತ್ತೆ. ಯಾರೋ ಒಬ್ನೇ ಉಳಿತಾನೆ.
But you said nobody's gonna stop that seal.
Khan sir ಕಸಲಾ.
ಯಾರು ಸೀಲ್ನ ನಿಲ್ಸಲ್ಲ.
ವರದ ರಾಜ ಮನ್ನಾರ್ ಕಸಲಾ.
ಸೀಲ್ನ ನಿಲ್ಸಿದ್ದಾರೆ ಮೊದಲನೇ ಸಾರಿ. ಅದನ್ನ ನಿಲ್ಸಿದ್ ಯಾರು ಅಂತ
ಗೊತ್ತು.
ಯಾಕಂದ್ರೆ ಆ ಸೀಲ್ನ ಹುಟ್ಟಾಕಿದ್ದೆ ಅವನು.
ಸಲಾರ್ ದೇವರತ ರಾಯ್ ಸರ್.
ಅವನ್ನ ಬಿಟ್ರೆ ಬೇರೆ ಯಾರು ಅದನ್ನ ನಿಲ್ಸೋಕ್ಕಾಗಲ್ಲ.
ಈಗೇನಾಗ್ಬೋದು?
ಒಂದ್ ಕಡೆ ಆ ಕುರ್ಚಿಗೋಸ್ಕರ ಇಡೀ ಖಾನ್ಸಾರ್ ಯುದ್ಧ ಮಾಡಕ್ಕೆ ರೆಡಿ ಆಗಿದೆ. ಇನ್ನೊಂದ್ ಕಡೆ ಸಾವಿರಾರು ಜನ ಶೌರ್ಯಾಂಗರು ಆ ಕುರ್ಚಿನ ಸುಟ್ಟಾಕಕ್ಕೆ ರೆಡಿ ಆದ್ರು. ಆದ್ರೆ ದೇವ ಅದೇ ಕುರ್ಚಿನ ವರ್ಧನ್ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾನೆ. ಆದ್ರೆ ಅದ್ರ ಮೇಲೆ ಕೂತ್ಕೊಳ್ಳೋ ಹಕ್ಕು ದೇವಾದು.
ಹಿಡ್ಕೊಂಡು ಹೇಳುವೆ ಅನ್ನದ ತೊಟ್ಟು ಕನ್ನಡ.